ನೀವು ಕೂಡ ಗೂಗಲ್ ಮ್ಯಾಪ್ಸ್ನಲ್ಲಿ ಎಲ್ಲಾದರೂ ನೀವು ಹೋಗಬೇಕು ಅಂತಂದರೆ ಲೊಕೇಶನನ್ನು ಹುಡುಕ್ತೀರಾ ಹಾಗೂ ಕೆಲವೊಂದು ಪ್ಲೇಸ್ಗಳನ್ನು ಕೂಡ ನೀವು ಗೂಗಲ್ ಮ್ಯಾಪ್ಸ್ನಲ್ಲಿ ಹುಡುಕ್ತೀರಾ. ಹೋಟೆಲ್ಸು, ಬಾರ್ಸು, ರೆಸ್ಟೋರೆಂಟ್ಸು, ATMಸು, ಕೆಲವೊಂದು ಮನೆಗಳನ್ನು ಕೂಡ ನೀವು ಗೂಗಲ್ ಮ್ಯಾಪ್ನಲ್ಲಿ ಝೂಮ್ ಮಾಡಿಕೊಂಡು ಆರಾಮಾಗಿ ನೋಡ್ಬೋದು. ಇವರೆಲ್ಲ ಯಾವ ರೀತಿ ಮನೆಗಳನ್ನ ಆ್ಯಡ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರೋಲ್ಲ. ನೀವು ಕೂಡ ನಿಮ್ಮ ಅಂಗಡಿ ಆಗಿರ್ಬೋದು, ನಿಮ್ಮ ಮನೆಯನ್ನಾಗಿರ್ಬೋದು, ನೀವು ಬೇರೆ ಒಂದು ರೆಸ್ಟೋರೆಂಟು, ಬಾರ್ಸು, ಇಲ್ಲ ಯಾವುದೋ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರ್ಬೋದು, ಇನ್ನೂ ಹಲವಾರು ಸ್ಥಳಗಳನ್ನು ನೀವು ಕೂಡ ಈ ಗೂಗಲ್ ಮ್ಯಾಪ್ನ ಒಳಗಡೆ ಹಾಕ್ಬೋದು. ಎಷ್ಟೊಂದು ಸಲ ನೀವು ಕೂಡ ಟ್ರೈ ಮಾಡಿರ್ತೀರಾ, ನಿಮ್ಮ ಅಂಗಡಿ ಇರುತ್ತೆ ಅಂತ ಅಂದ್ಕೊಳ್ಳಿ, ನೀವು ಕೂಡ ನಿಮ್ಮ ಅಂಗಡಿಯ ಹೆಸರು ಹಾಗೂ ಅಂಗಡಿಯ ಲೊಕೇಶನನ್ನು ಗೂಗಲ್ ಮ್ಯಾಪ್ಸ್ನಲ್ಲಿ ಹಾಕಲು ಪ್ರಯತ್ನ ಪಟ್ಟಿರ್ತೀರಾ. ಆದರೆ ನಿಮ್ಮ ಕೈಲಿ ಗೂಗಲ್ ಮ್ಯಾಪ್ಸ್ನಲ್ಲಿ ಯಾವ ರೀತಿ ಹಾಕೋದು ಅಂತ ಗೊತ್ತಿಲ್ಲದಲ್ಲೇ ಸುಮ್ಮನಾಗ್ಬಿಡ್ತೀರಾ. ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೂ ಹೋಗಬೇಡಿ, ನಿಮಗೋಸ್ಕರ ನಾನಿರೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ ಆಗಿ ನಿಮ್ಮ ಮನೆಯ ಅಥವಾ ನಿಮ್ಮ ಅಂಗಡಿಯ ಲೊಕೇಶನನ್ನು ಯಾವ ರೀತಿ ನಾವು ಗೂಗಲ್ ಮ್ಯಾಪ್ನಲ್ಲಿ ಹಾಕೋದು ಅಂತ ಈಸಿಯಾಗಿ, ಅಂದರೆ ತುಂಬ ಈಸಿಯಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಲೇ ನೋಡಿ, ಆಗ ಮಾತ್ರ ನಿಮ್ಮ ಅಂಗಡಿಯನ್ನು, ನಿಮ್ಮ ಮನೆಯನ್ನು ನೀವು ಗೂಗಲ್ ಮ್ಯಾಪ್ನಲ್ಲಿ ಹಾಕಲು ಸಾಧ್ಯವಾಗೋದು. ವಿಡಿಯೋ ಸ್ಕಿಪ್ ಮಾಡೋದು ನಿಮಗೆ ಅರ್ಥನೇ ಆಗೋದಿಲ್ಲ. ಇನ್ನೊಂದು ನಿಮ್ಮಲ್ಲಿ ವಿನಂತಿ ಏನಪ್ಪ ಅಂತಂದರೆ, ಎಷ್ಟೋ ಜನ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಆದರೆ ನನ್ನ ಒಂದು ವಿಡಿಯೋಗೆ ಯಾರೂ ಕೂಡ ಲೈಕನ್ನು ಕೊಡ್ತಾ ಇಲ್ಲ. ದಯವಿಟ್ಟು ಈ ಬಡವನನ್ನು ದಯವಿಟ್ಟು ಬೆಳೆಸಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡಿಬಿಡೋಣ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ ಟೆಕ್ ಬ್ರೋ. ಹೌದು, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಸುಲಭವಾಗಿ ಗೂಗಲ್ ಮ್ಯಾಪ್ನಲ್ಲಿ ನಮ್ಮ ಅಂಗಡಿಯನ್ನು ಅಥವಾ ಮನೆಯನ್ನು ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನೀವು ಏನಪ್ಪ ಮಾಡಬೇಕು ಅಂತಂದರೆ, ನಿಮ್ಮ ಗೂಗಲ್ ಮ್ಯಾಪನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಳ್ಳಿ. ನೋಡಿ, ಓಪನ್ ಮಾಡಿಕೊಂಡ್ರೆ ಈ ರೀತಿ ನಿಮಗೆ ಇಂಟರ್ಫೇಸು ಬಂದ್ಬಿಡುತ್ತೆ. ಇದಾದ ನಂತರ ನೀವು ಕೆಳಗಡೆಯಲ್ಲಿ ಗಮನಿಸ್ಬೋದು, ನೀವು ಕಾಂಟ್ರಿಬ್ಯೂಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಾ ನಿಮಗೆ? ಕಾಣಿಸ್ತಾ ಇದೆಯಾ? ಸಿಂಪಲ್ ಆಗಿ ಈ ಕಾಂಟ್ರಿಬ್ಯೂಟ್ ಇದ್ದರೆ ಇದರ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಗಳು ಬರುತ್ತವೆ. ಇದರಲ್ಲಿ ನೀವು ಏನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತಂದರೆ, ಆ್ಯಡ್ ಪ್ಲೇಸ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ ಇದೆಲ್ಲ ಆ್ಯಡ್ ಪ್ಲೇಸ್ ಅಂತ ಒಂದು ಆಪ್ಷನ್ ಇದೆ. ಸಿಂಪಲ್ ಆಗಿ ಇದನ್ನು ನೀವು ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಟ್ಯಾಪ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಎಷ್ಟೊಂದು ಆಪ್ಷನ್ಗಳು ಬರುತ್ತವೆ. ಇಲ್ಲಿ ನೀವೇನಪ್ಪ ಮಾಡಬೇಕು ಅಂತಂದರೆ, ನೀವು ಯಾವ ಪ್ಲೇಸ್ನಲ್ಲಿ Location ಆ್ಯಡ್ ಮಾಡ್ತಿದ್ರೋ ಅದರ ಫುಲ್ಲು ಡೀಟೇಲ್ಸನ್ನು ಇಲ್ಲಿ ನೀವು ಕೊಡಬೇಕು. ಇಲ್ಲಿ ಮೊದಲನೇದು ನಿಮ್ಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಮೊದಲನೇದು ಏನಪ್ಪ ಅಂತಂದರೆ ಪ್ಲೇಸ್ ನೇಮು, ನಿಮ್ಮ ಅಂಗಡಿ ಹೆಸರು ಕೊಡಿ. ಇಲ್ಲ ಆ ಪ್ಲೇಸ್ಗೆ ಏನೋ ಒಂದು ಹೆಸರು ಇದೆ ಅಂತಂದರೆ ಈ ಹೆಸರನ್ನು ಕೊಟ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಕಾಂಡಿಮೆಂಟ್ಸ್ ಅಂತ ಸುಮ್ಮನೆ ಕೊಡ್ತಾ ಇದ್ದೀನಿ. ಕಾಂಡಿಮೆಂಟ್ಸ್ ನೋಡಿ, ಸುಮ್ಮನೆ ಕಾಂಡಿಮೆಂಟ್ಸ್ ಅಂತ ಕೊಡ್ತಾ ಇದ್ದೀನಿ. ಕೊಟ್ಟ ನಂತರ ಅದರ ಕೆಳಗಡೆ ನೀವು ಗಮನಿಸ್ಬೋದು ಕ್ಯಾಟಗರಿ, ಅಂದರೆ ನೀವು ಪ್ಲೇಸ್ ಹಾಕಿದ್ರೆ ಇದು ಯಾವ ಕ್ಯಾಟಗರಿ, ಇದು ಅಂಗಡಿನ ಇಲ್ಲ ಮನೇನ ಇಲ್ಲ ಟೂರಿಸ್ಟ್ ಪ್ಲೇಸ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಗಳು ಬರುತ್ತವೆ. ನಿಮ್ದು ಏನಾದ್ರು ಹೋಟ್ಲ್ ಆಗಿರೋ ಫುಡ್ ಆ್ಯಂಡ್ ಡ್ರಿಂಕು, ಇಲ್ಲ ಶಾಪಿಂಗ್ ಮಾಡುವಂಥ ಜಾಗ ಆಗಿದ್ರೆ ಶಾಪಿಂಗು, ಸರ್ವಿಸ್, ಈ ಥರ ಹಲವಾರು ಆಪ್ಷನ್ಗಳು ಬರ್ತವೆ. ಅದನ್ನು ನೀವು ಸಿಂಪಲ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ನಾನು ಸುಮ್ಮನೆ ಕಾಂಡಿಮೆಂಟ್ಸ್ ಅಂತ ಹಾಕಿದ್ದೀನಲ್ಲ, ಇದರಲ್ಲಿ ನಾನು ಸುಮ್ಮನೆ ಶಾಪಿಂಗ್ ಅಂತ ಸೆಲೆಕ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಶಾಪಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದರಲ್ಲೂ ಕೂಡ ಸಬ್ ಟೈಟಲ್ಗಳು ಬರುತ್ತವೆ. ಇಲ್ಲಿ fruits, gift shop, book shop, ಇನ್ನು ಹಲವಾರು ಇಲ್ಲಿ ಆಪ್ಷನ್ಗಳು ಬರುತ್ತವೆ. Clothing shop, hardware shop, jewellery shop, market, shoe shop, ಇನ್ನು ಹಲವಾರು ಬರುತ್ತವೆ. ಇದರಲ್ಲಿ ನೀವು ನಿಮ್ಮ ಅಂಗಡಿ ಯಾವುದಕ್ಕೆ ಸಂಬಂಧಪಟ್ಟುತ್ತೋ ಅದನ್ನು ನೀವು ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಶಾಪ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದ ನಂತರ ಅದಕ್ಕೆ ಕೆಳಗಡೆ ಕಾಣಿಸ್ತಾ ಇದೆ ನಿಮಗೆ ಅಡ್ರೆಸ್ ರಿಕ್ವೈರ್ಮೆಂಟ್ ಅಂತ. ಈಗ ನೀವು ವ್ಯಾಲಿಡ್ ಅಡ್ರೆಸ್ ಅಂದರೆ ನಿಮ್ಮ ಪ್ಲೇಸಿನ ನಿಖರವಾದ ಅಡ್ರೆಸ್ಸನ್ನು ನೀವು ಎಂಟರ್ ಮಾಡಲೇಬೇಕು. ನಾನು ಸುಮ್ಮನೆ ಇಲ್ಲಿ ಯಾವುದೊಂದು ಬ್ಯಾಡ್ರಳ್ಳಿ ಅಂತ ಹಾಕ್ತೀನಿ ಸುಮ್ಮನೆ, ಬ್ಯಾಡರಹಳ್ಳಿ ನೋಡಿ. ನಾನು ಸುಮ್ಮನೆ ಬ್ಯಾಡ್ರಳ್ಳಿ ಅಂತ ಹಾಕಿದ ತಕ್ಷಣ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಗಳು ಬರುತ್ತವೆ. ಸುಮ್ಮನೆ ಇಲ್ಲಿ ಮೊದಲೇ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಬ್ಯಾಡ್ರಳ್ಳಿ ಬೆಂಗಳೂರು ಕರ್ನಾಟಕ ಅಂತ. ಸುಮ್ಮನೆ ಅದನ್ನು ನಾನು ಸೆಲೆಕ್ಟನ್ನು ಮಾಡ್ಕೊಳ್ತೀನಿ. ಸೆಲೆಕ್ಟನ್ನು ಮಾಡಿಕೊಂಡು ಇಲ್ಲಿ ಕೆಳಗಡೆ ನೀವು ಇಲ್ಲಿ ಗಮನಿಸ್ಬೋದು, ಎಡಿಟ್ ಮ್ಯಾಪ್ ಲೊಕೇಶನ್ ಅಂತ ಒಂದು ಆಪ್ಷನ್ ಇದೆ. ಅದ್ರ ಮೇಲೆ ನಾನು ಈಗ ಟ್ಯಾಪನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೀವು ಟ್ಯಾಪ್ ಮಾಡಿಕೊಂಡ್ರೆ ಇದು ಎಲ್ಲಿಗೆ ಹೋಗಿರ್ತದೆ ಅಂತಂದರೆ ಇದು ಬ್ಯಾಡ್ರಹಳ್ಳಿಗೆ ಹೋಗಿರುತ್ತೆ. ನೀವು ಈ ಲೊಕೇಶನ್ ನಿಮಗೆ ಎಲ್ಲೂ ಬೇಕೋ ಅಲ್ಲಿಗೆ ಸಿಂಪಲ್ ಆಗಿ ಕುಂಡ್ರಿಸ್ಕೊಳ್ಬೋದು. ಒಂದು ನಿಮಿಷ ತೋರಿಸ್ತೀನಿ ನಾನು. ಲೊಕೇಶನ್ ಈಗ ಬ್ಯಾಡ್ರಳ್ಳಿ ಅಂತ ಕುತ್ಕೊಂಡಿದೆ. ಬ್ಯಾಡ್ರಳ್ಳಿಯಲ್ಲಿ ಎಲ್ಲಿ ಬರುತ್ತೆ ಅಂತ ನೀವು ಅದನ್ನು ಕೂಡ ಎಡಿಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಸಿಂಪಲ್ ಆಗಿ ಎಡಿಟ್ ಮ್ಯಾಪ್ ಲೊಕೇಶನ್ ಅಂತ ಇದೆಯಲ್ಲ, ಅದರ ಮೇಲೆ ಟ್ಯಾಪ್ ಮಾಡಿಕೊಳ್ಳಿ. ನೋಡಿ, ಇದು ಆಲ್ರೆಡಿ ಬ್ಯಾಡ್ರಳ್ಳಿ ನಮಗೆ ಲೊಕೇಶನ್ ತೋರಿಸ್ತಾ ಇದೆ. ಬ್ಯಾಡ್ರಳ್ಳಿಲಿರೋ ಫುಲ್ಲು ಸಿಟಿಗಳನ್ನ ಇದು ತೋರಿಸ್ಬಿಡುತ್ತೆ. ಇಲ್ಲಿ ನೀವು ನಿಮ್ಮ ಅಂಗಡಿ ಲೊಕೇಶನ್ ಎಲ್ಲಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಅಂತ ಇದೆಯಲ್ಲ ಬ್ಯಾಡ್ರಳ್ಳಿ ಹತ್ರ, ಸುಮ್ಮನೆ ಇದನ್ನೇ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಕುಂಡಿಸ್ಕೊಂಡು ಇಲ್ಲಿ ಮ್ಯಾಪ್ ಚಿತ್ರ ಕಾಣಿಸ್ತಾ ಅದು ತಗೊಂಬಂದು ನೀವು ನಿಮ್ಮ ಜಾಗಕ್ಕೆ ಕುಂಡಿಸ್ಕೊಳ್ಳಿ. ಕುಂಡಿಸ್ಕೊಂಡು ಮೇಲ್ಗಡೆ ಕಾಣಿಸ್ತಾ ಓಕೆ ಅಂತ ಸಿಂಪಲ್ ಆಗಿ ಅದನ್ನು ಕೊಟ್ಕೊಳ್ಳಿ. ನೋಡಿ, ಓಕೆ ಅಂತ ಕೊಟ್ಕೊಂಡ್ರೆ ಅದು ಬಂದು ಪೊಲೀಸ್ ಸ್ಟೇಷನ್ ಜಾಗಕ್ಕೆ ಕುತ್ಕೊಳ್ಳುತ್ತೆ. ಆದರೆ ಅದಾದ ನಂತರ ನೀವು ಕೆಳಗಡೆ ಗಮನಿಸ್ಬೋದು ಲೊಕೇಶನ್ ವಿತಿನ್, ಇಲ್ಲೂ ಅಷ್ಟೇ ನೀವು ನಿಮ್ಮ ಲೊಕೇಶನ್ ಹಾಕ್ಬೋದು. ನಾನು ಇಲ್ಲಿಯೂ ಕೂಡ ಬ್ಯಾಡ್ರಳ್ಳಿ ಅಂತ ಹಾಕ್ತೀನಿ, ಇಲ್ಲ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಅಂತ ಹಾಕ್ತೀನಿ. ನಿಯರ್ ಬೈ ಪೊಲೀಸ್ ಸ್ಟೇಷನ್ ಅಂತ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿದ ನಂತರ ನೀವು ಕೆಳಗಡೆಯಲ್ಲಿ ಗಮನಿಸ್ಬೋದು ಆ್ಯಡ್ ಮೋರ್ ಡೀಟೇಲ್ಸು. ಅದರ ಮೇಲೆ ನೀವು ಟ್ಯಾಪನ್ನು ಮಾಡಿಕೊಂಡ್ರೆ ಇಲ್ಲಿ ಒಂದು ಕ್ವಶನ್ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಾ ಹವರ್ಸು, ಅಂದರೆ ನಿಮ್ಮ ಶಾಪು ಯಾವಾಗ ಯಾವಾಗ ಓಪನ್ ಆಗಿರುತ್ತೆ ಅಂತ ನೀವು ಇಲ್ಲಿ ಅದನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು. ನೋಡಿ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಂಡ್ರೆ ಇಲ್ಲಿ ಬಂದ್ಬಿಡುತ್ತೆ ನಿಮಗೆ ಎಲ್ಲ ಡೇನೂ ಬರುತ್ತೆ. ಇದರಲ್ಲಿ ನಿಮ್ಮ ಅಂಗಡಿ ಯಾವಾಗ ಯಾವಾಗ ತೆಗೆದಿರುತ್ತೆ, ಯಾವಾಗ ಯಾವಾಗ ಕ್ಲೋಸ್ ಆಗಿರುತ್ತೆ ಅಂತಲೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸೇವ್ ಅನ್ನೋದನ್ನ ಕೊಟ್ಕೊಳ್ಳಿ. ಅದು ಕೂಡ ಸಿಂಪಲ್ ಆಗಿ ಸೇವ್ ಅನ್ನೋದು ಆಗ್ಬಿಡುತ್ತೆ. ಇದಾದ ನಂತರ ನೀವು ಇಲ್ಲಿ ನಿಮ್ಮ ಅಂಗಡಿಯ ಫೋಟೋಸನ್ನು ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಕಾಣಿಸ್ತಾ ಆ್ಯಡ್ ಫೋಟೋ ಅಂತ ನಿಮ್ಮ ಅಂಗಡಿಯನ್ನು ಫೋಟೋಗಳನ್ನು ಕೂಡ ಆ್ಯಡ್ ಮಾಡ್ಬೋದು. ಫೋಟೋನ ಆ್ಯಡ್ ಮಾಡಿಕೊಂಡು ಸಿಂಪಲ್ ಆಗಿ ಸೇವ್ ಅನ್ನೋದನ್ನ ಕೊಟ್ಕೊಂಡ್ರೆ ಫೋಟೋಸು ನಿಮ್ಮ ಅಂಗಡಿ ಯಾವಾಗ ಯಾವಾಗ ಓಪನ್
ಎಲ್ಲವೂ ಕೂಡ ಇಲ್ಲಿ ಸೆಲೆಕ್ಟ್ ಅನ್ನೋದು ಆಗ್ಬಿಡುತ್ತೆ. ನೋಡಿ, ಅದಾದ ನಂತರ ಇಲ್ಲಿ ಕೆಳಗಡೆಯೂ ಅಷ್ಟೇ ನೀವು ಫೋಟೋನ ಆರಾಮಾಗಿ ಆ್ಯಡ್ ಅನ್ನೋದನ್ನ ಮಾಡ್ಕೊಳ್ಬೋದು. ನೋಡಿ, ಇದೆಲ್ಲ ಆದ ನಂತರ ಫೈನಲ್ ಆಗಿ ನೀವು ಇನ್ನೊಂದ್ಸತಿ ಎಲ್ಲ ನೋಡ್ಕೊಂಡು ಬನ್ನಿ.
ನೋಡ್ಕೊಂಡು ಎಲ್ಲ ಕರೆಕ್ಟಾಗಿದೆ ಅಂತ ನಿಮಗೆ ಅನಿಸಿದ್ರೆ ಸಿಂಪಲ್ಲಾಗಿ ಕೆಳಗಡೆ ಬಂದು ಸಬ್ಮಿಟ್ ಅನ್ನೋದು ಕೊಡಿ. ಸಬ್ಮಿಟನ್ನು ಕೊಟ್ಟ ನಂತರ ಇಮಿಡಿಯೇಟ್ಲಿ ಅದು ನಿಮ್ಮ ಗೂಗಲ್ನ ಮ್ಯಾಪ್ನಲ್ಲಿ ನಿಮ್ಮ ಅಂಗಡಿ ಹೆಸರು ಹಾಗೂ ನಿಮ್ಮ ಅಂಗಡಿಯ ಫೋಟೋನ ಹಾಕಿದರೆ ನೀವು ಫೋಟೋ ಎಲ್ಲವೂ ಕೂಡ ಬಂದ್ಬಿಡುತ್ತೆ. ಹಾಗೂ ಇಲ್ಲಿ ನೀವು ನಿಮಗೆ ಬೇಕಾದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಹಾಕೋಬೋದು, ಅಥವಾ ನಿಮ್ಮದೇ ಆದ ವೆಬ್ಸೈಟ್ಗಳು ಏನಾದರೂ ಇದ್ದರೆ ವೆಬ್ಸೈಟನ್ನು ಕೂಡ ಇಲ್ಲಿ ಆರಾಮಾಗಿ ಆ್ಯಡ್ ಮಾಡ್ಬೋದು. ನೋಡೋದ್ರಲ್ಲಿ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗೂಗಲ್ ಮ್ಯಾಪ್ನಲ್ಲಿ ಯಾವ ರೀತಿ Location ಆ್ಯಡ್ ಮಾಡುವಂತ ತುಂಬ ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮ್ಗೆ ಏನಾದರೂ ಬೇಕು ಅಂತಾರೆ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.